ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಇದ್ದಾರೆ. ನನಗೆ ಬಹಳ ಖುಷಿ ಆಯ್ತು. ಡಾಕ್ಟರ್ ರಾಜ್ಕುಮಾರ್ ಅವರು ಈಗ ತಿಪಟೂರು ಗುಬ್ಬಿ ಕಂಪನಿ ಕಲಾವಿದರು ಅಂದ್ರೆ ಡಾಕ್ಟರ್ ರಾಜ್ಕುಮಾರ್, ಬಾಲಕೃಷ್ಣ, ನರಸಿಂಹರಾಜು, GV Iyer ಎಲ್ಲ ಇದ್ರು. ನನಗೆ ಖುಷಿ ಆಯ್ತು. ತಕ್ಷಣ ಆ ಹಿರಿಯ ನಟನ ಧ್ವನಿ ಮಾಡೋದಕ್ಕೆ ಶುರು ಮಾಡಿದೆ. ಅಯ್ಯೋ, ಹೋದ ಜನ್ಮದಲ್ಲಿ ದೊಡ್ಡ ವಿದ್ವಾಂಸ ಆಗಿದ್ದಂತೆ ಈ ಜನ್ಮದಲ್ಲಿ ಕತ್ತೆ ಆಗಿಟ್ಟುಬಿಟ್ಟಿದ್ದಾನೆ. ಮಾತಾಡು ಮಾತಾಡು, ನೀವು ಮಾತಾಡಲಿಲ್ಲ ಅಂದ್ರೆ ಕಬ್ಬಣ ಕಾಯಿಸಿ ಬಿಡ್ತೀನಿ, ಮಾತಾಡಲ್ವಾ ಅಯ್ಯೋ ಅಂದೆ. ಅಲ್ಲಿ ಕೇಳಿದವನು, ಅಣ್ಣ ಎಕ್ಸ್ಕ್ಯೂಸ್ ಮೀ ಅಂದ. ಏನ್ ಗುರು, ಯಾವ ನರಸಿಂಹರಾಜು ಮಾತಾಡ್ತಾ ಇದ್ದೀರಾ? ಹಿರಿಯ ನಟ ನರಸಿಂಹರಾಜು ಅಂದ್ರೆ. ನಾವು ಆ ನರಸಿಂಹರಾಜಲ್ಲ ಕೇಳೋದು, ಇನ್ಯಾವ ನರಸಿಂಹರಾಜಪ್ಪ? ನರಸಿಂಹರಾಜ್ ಬಳ್ಳಾಪುರ ಅಂದ. ಅದ್ಯಾವುದು?
ನಾನ್ ನಿಮ್ಮ ಅಭಿಮಾನಿ ಅಣ್ಣ, ನಾನ್ ನಿಮ್ಮ ಅಭಿಮಾನಿ ಅಣ್ಣ. ಹೆಣ್ಮಗು ಹೆಣ್ಮಗು.
ಯಾವ ಸ್ವಾಮಿ ತಂದು?
ಬೆಳ್ತಂಗಡಿ ಬೆಳ್ತಂಗಡಿ.
ಮೊನ್ನೆ ಅಂಗಸೆ ಬಂದಿದ್ವಲ್ಲ.
ಬರಕಿಲ್ವ ನಮ್ಮ ಮನೆಗೆ?
ನಾವು ನೀರಿಲ್ಲದೆ ಕುಡಿದ್ಬಿಟ್ಟು ಅನ್ಸುತ್ತೆ. ಈ ವಾಯ್ಸ್ ಬೇಕಾಗಿತ್ತಂತಲ್ಲಪ್ಪ. ನೋಡಿ, ನಿಮಗೂ ಅದೇ ಬೇಕಾಗಿತ್ತ. ಇನ್ನೊಂದ್ ಕಡೆ ಹೋದೆ, ಹೆಣ್ಣು ಮಕ್ಕಳು ದಂಡೆ ಬಂತು. ಆ ಅಂಕಲ್, ಏನ್ರಮ್ಮ ಅಂದೆ.
ಕಿಪಿ ಕೀರ್ತಿ ಮಾಡಿ ಅಂಕಲ್.
ನೋಡಿ, ಇವರು ಬ್ರ್ಯಾಂಡ್
ಕಿಪಿ ಕೀರ್ತಿ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಅದಕ್ಕೆ ಬೇರೆ ಒಬ್ಬ ಎಕ್ಸ್ಟ್ರಾ ಮ್ಯೂಸಿಕ್. ಏನ್ ಕತೆ ನಮ್ ಕತೆ. ಇನ್ನೊಂದ್ ಕಡೆ ಬೀಗರೂಟಕ್ಕೆ ಹೋಗಿದೆ. ಸರ್, ನಿಮ್ mimicry ವಾಯ್ಸ್ ಅವ್ರು ಕರೀರಿ ಸರ್. ಏನನ್ಬೇಕು? ವೆಜ್ ಎಲ್ಲ ಈ ಕಡೆ, ನಾನ್ ವೆಜ್ ಎಲ್ಲ ಈ ಕಡೆ. ಆಯ್ತಪ್ಪ, ವೆಜ್ ಎಲ್ಲ ಈ ಕಡೆ, ನಾನ್ ವೆಜ್ ಎಲ್ಲ ಹಂಗ್ ಕರಿಬೇಡಿ ಸರ್. ಒಬ್ಬ ಮಂಜಣ್ಣ ಅಂತ ಕರೀತಾನೆ ಅವನು.
ಏ ನನ್ನ ಮಕ್ಕಳ, ಏನ್ರ ಮಾಡ್ತಾ ಇದ್ದೀರಾ? ಬಾಗ್ರು. ಏ ಬಂದ್ರು, ತಿಂಡಿ ಬಂದ್ರು, ಯಾವ ಬಿರಿಯಾನಿ ತಿಂದ್ರು ನನ್ನ ಮಕ್ಕಳ ಸೋಮಾರಿ ನನ್ನ ಮಕ್ಕಳು.
ಹಂಗ್ ಬೈಬೇಕಿತ್ತಂತ. ಎಲ್ಲ ಸೇರ್ಕೊಂಡು ನನಗೆ ರೂಪ್ ಕಳಿಸ್ಬಿಡ್ತಾರೆ ಅಂತೆ. ನೋಡಿ ಎಂತೆಂಥವು, ಇನ್ನು ಯಾವ್ಯಾವ್ದು ಬರುತ್ತೋ ಗೊತ್ತಿಲ್ಲ, ಇರ್ಲಿ. ಮೊನ್ನೆ ಒಂದ್ ಕಡೆ ಹಾಡು ಹಾಡ್ತಾ ಇದ್ದಾರೆ, ಇದೇ ತರ ಹುಡುಗರು ಬಂದ್ರು, ಸರ್ ನಾವು ಡ್ಯಾನ್ಸ್ ಮಾಡ್ಬೇಕು ಹಾಡು ಹಾಕಿ. ಹೌದಾ? ಒಂದು ಯಾವ್ದೋ ಡ್ಯಾನ್ಸ್ ಹಾಡು ಆಗಲ್ಲ, ಟ್ರೆಂಡಿಂಗ್ ಸಖತ್ತಾಗಿದೆ, ಸಾಹಿತ್ಯ ಸೂಪರ್, ಸಂಗೀತ ಸೂಪರ್, ಎಲ್ಲರಿಗೂ ಅರ್ಥ ಆಗುತ್ತೆ, ಬೇಗ ಬೇಗ ಬಾಯಿಗೆ ಬರುತ್ತೆ. ಯಾವ ಹಾಡು?
ಅಪಾಟೆಯ ಅಪಾಟಿಗೆ ಅಪಾಟೆಯ ಅಮ್ಮನಿಗೆ ಅಪಾಟೆಯ ಅಮದಿಗೂ.
ಅದಕ್ಕೆ ಬೇರೆ ಡ್ಯಾನ್ಸ್ ಒಂದು ರೌಂಡ್ ಬೇರೆ. ನಾನು ಹೇಳಿದೆ, ಇದರ ಅರ್ಥ ಗೊತ್ತಾ ನಿಮಗೆ ಅಂತ ಅವ್ರಿಗೆ. ಗೊತ್ತಿಲ್ಲ ಅಣ್ಣ ಡ್ಯಾನ್ಸ್ಗೆ ಅಂದ್ರು. ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ ಅಂದೆ. ಏನ್ ಅರ್ಥ ಅಂದ್ರು.
ಆ ಪಾಪಿಯ ಈ ಪಾಪಿ ಬೋಯಿ ಬೋಯಿನ, ಈ ಪಾಪಿಯ ಆ ಪಾಪಿ ವಾಡ್ ಬಡ್ದ, ಅಯ್ಯೋ ಪಾಪಿಯೇ, ಅಯ್ಯೋ ಪಾಪಿ ಮುಂಡೆ ಮಗನೇ.
ನೋಡಿ ಕಥೆಯ. ಇಂತೆಂತೆಲ್ಲ ಬಂದ್ಬಿಟ್ಟಿದೆ, ಇನ್ನೇನಪ್ಪ ಮಾಡೋದು, ಏನು ಮಾಡೋಕ್ಕಾಗಲ್ಲ. ಹಂಗು ಹಿಂಗು ನಿರೂಪಕರು ಒಂದ್ಸಲ ನನಗೆ Mimicry Gopi ಅವರೆಲ್ಲ ವಾಯ್ಸ್ ಸೂಪರ್ ಅಣ್ಣ. ಅವ್ರು ಹೋಗಿ ಮೈಕ್ ಹಿಡಿದ್ರು, ಎಲ್ಲ ಕೇಳ್ತಿದ್ರಲ್ಲ, ಸರ್ ಈಗ ರಾಜ್ಯದಲ್ಲಿ ಒಂದು ವಿಚಾರ, ಕರಿಮಣಿ ಮಾಲೀಕರು ಹುಡುಕ್ತಾ ಇದ್ದಾರೆ ಯಾರು? ಎಷ್ಟು ಕಷ್ಟಗಳಿದೆ, ಎಷ್ಟು ಸಮಸ್ಯೆಗಳಿದೆ ರಾಜ್ಯದಲ್ಲಿ, ಆ ಸಮಸ್ಯೆಗಳನ್ನೆಲ್ಲ ಬಿಟ್ಟುಬಿಡ್ತಾರೆ. ಈ ಥರದಕ್ಕೆ ಜಾಸ್ತಿ ಕೇಳೋದು. ತಗೊಂಡೋಗಿ ಮೈಕ್ ಹಿಡಿದ್ರು, ಹೇಳಿ ಸರ್ ಕರಿಮಣಿ ಮಾಲೀಕ ಯಾರು? ಅದಕ್ಕೆ ಕುಮಾರಸ್ವಾಮಿ ಅವರು ಹೆಂಗೆ ಉತ್ತರ ಕೊಡ್ತಾರೆ ನೋಡಿ. ನೋಡಿ ಬ್ರದರ್, ಇತ್ತೀಚಿನ ದಿನಗಳಲ್ಲಿ ಈ ಕರಿಮಣಿಗಳ ಸವಾಸನೆ ಮಾಡಬಾರದು. ಈ ಕರಿಮಣಿಗಳ ಸವಾಸದಿಂದ ಕೆಲವರು ಜೈಲಿಗೆ ಹೋಗಿದ್ದುಂಟು. ಈ ಕರಿಮಣಿ ಮಾಲೀಕ ಯಾರು? ಇದೊಂದು ಯಕ್ಷ ಪ್ರಶ್ನೆ. ಇವತ್ತು ನಮ್ಮ ಸರ್ಕಾರ ಇಲ್ಲ, ದಯವಿಟ್ಟು ಸಿದ್ದರಾಮಯ್ಯನವ್ರು ಕೇಳಿ, ಅವ್ರದೇ ಸರ್ಕಾರ. ಬರ್ತೀನಿ ಬ್ರದರ್ ಅಂತ ಹೋಗ್ಬಿಟ್ರು. ಮೈಕ್ ತಗೊಂಡು ಸಿದ್ದರಾಮಯ್ಯನವ್ರ ಹತ್ರ ಹೋದ್ರು, ಸರ್ ಕರಿಮಣಿ ಮಾಲೀಕ ಯಾರು? ಏಯ್ ಹೊಡೀರಿ ಕಪಾಲಕ್ಕೆ ಅವನಿಗೆ, ಕಳಿಸಾಚೆಗವನ್ನ. ಏ what is the question? ಕರಿಮಣಿ ಮಾಲೀಕ ನಿಮಗೆ ಬೇರೆ ಪ್ರಶ್ನೆ ಇಲ್ವೇನ್ರಿ? ರಾಜ್ಯದಲ್ಲಿ ಬೇಕಾದಷ್ಟು ಸಮಸ್ಯೆ ಇದೆ, ಮಳೆ ಬಂದು ನೆರೆ ಆಗ್ತಾ ಇದೆ, ನಾವು ಅದರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀವಿ. ನೀನು ಬಂದು ಪಂಚೆ ಹಾಕಿದ್ದೀರಾ, ಮಾಂಸ ತಿಂತೀರಾ, ಕರಿಮಣಿ ಮಾಲೀಕ, ಇವೆಲ್ಲ ಒಂದು ಪ್ರಶ್ನೆ ಏನ್ರಿ? ಏ ನಿನಗೆ ಮದುವೆ ಆಗಿಲ್ವೇನಯ್ಯ? ಹಾಗಾದ್ರೆ ನೀನೇ ಕರಿಮಣಿ ಮಾಲೀಕ. ಏ ಏನಪ್ಪ ನಿನ್ ಸಮಸ್ಯೆ?
ಧರ್ಮಸ್ಥಳಕ್ಕೆ ಹೋದ ನನ್ನ ಹೆಂಡತಿ ಪತ್ತೆ ಇಲ್ಲ. ಯಾರ ಜೊತೆ ಬಟ್ಟೆ ಹಾಕೊಂಡು ನೀವು ಫ್ರೀ ಬಸ್ ಮಾಡಿದ್ರೆ ಒಳ್ಳೆ ಯೋಜನೆ, ಆದ್ರೆ ನನ್ನ ಹೆಣ್ಮಕ್ಳು ದಿನ ಬಸ್ ಹೋಗಕ್ಕೆ ಶುರು ಮಾಡ್ಬಿಟ್ಟವ್ರೆ. ನಾನು ಬೇರೆ ಶುಗರ್ ಪೇಷಂಟು, ಮುದ್ದೆ ಮಾಡಕ್ಕೆ ಮನೇಲಿ ಏನಿರಲಿಲ್ಲ. ಏನು ಮಾಡೋದು ಸಿದ್ದರಾಮಯ್ಯನವರೇ?
ಏಯ್ ಇಂದಿರಾ ಕ್ಯಾಂಟೀನ್ ಇಲ್ವೇನಯ್ಯ? ಇಂದಿರಾ ಕ್ಯಾಂಟೀನ್ ಇಲ್ವಾ? 5 ರೂಪಾಯಿ ಕೊಟ್ಬಿಟ್ಟು ಊಟ ಮಾಡೋದು. ಪಾಪ ಹೆಂಗಸರೆಲ್ಲ ಹೋಗ್ತಾರೆ. ಈ ಯೋಜನೆಯಿಂದ ಎಷ್ಟು ಕೋಟಿ ಹೆಣ್ಮಕ್ಳು ಓಡಾಡಿದಾರಲ್ವಾ? ಪಾಪ ಎಲ್ಲಿಗೆ ಹೋಗ್ತಾರೆ? ದೇವಸ್ಥಾನಕ್ಕೆ ಹೋಗ್ತಾರೆ, ಎಲ್ಲ ತವರ ಮನೆಗೆ ಎರಡು ಹೋಗ್ತಾರೆ, ಕಾಲೇಜಿಗೆ ಬರೋರು, ಆಫೀಸಿಗೆ ಬರೋರು ಬರ್ತಾರೆ. ಇದೇ ಫ್ರೀ ಬಸ್ ಯೋಜನೆಯನ್ನ ಗಂಡಸರಿಗೇನಾದರೂ ಮಾಡಿದ್ರೆ ಎಲ್ಲ ಡೈಲಿ ಗೋವಾಕ್ಕೆ ಹೋಗೋರು. ಅದಕ್ಕೆ ನಾವು ಗಂಡು ಮಕ್ಕಳು ಮಾಡಿಲ್ಲ. 2,000 ರೂಪಾಯಿ ಲೇಡೀಸ್, 2,000 ರೂಪಾಯಿ ಪಾಪ ಅವ್ರು ಫೋನ್ ತಗೊಳ್ಳೋರು ತಗೋತಾರೆ, ಇನ್ಸ್ಟಾಲ್ಮೆಂಟು ರೇಷನ್ ತಗೋತಾರೆ. ಬಡವರಿಗೆ 2,000 ರೂಪಾಯಿ ಒಂದು ತಿಂಗಳ ರೇಷನ್ ಆಗ್ತದೆ, ಅಕ್ಕಿ ಕೊಟ್ಟಿದ್ವಿ. ಇದೇ 2,000 ರೂಪಾಯಿ ಏನಾದರೂ ಗಂಡಸರು ಕೊಟ್ಟಿದ್ರೆ ಒಂದು ಫುಲ್ ಬಾಟ್ಲ್ ಹಾಕೊಂಡು ಮಲಿಕೊಳ್ಳೋದು. ಅದಕ್ಕೆ ಎಲ್ಲ ಯೋಜನೆ ಲೇಡೀಸ್. ಏ ನೋಡಪ್ಪ, ಕರಿಮಣಿ ಮಾಲೀಕ ನನಗೆ ಗೊತ್ತಿಲ್ಲ, ಅಲ್ಲಿ ಯಡಿಯೂರಪ್ಪನವರು ಕಾಫಿ ಕುಡಿತಾ ಇದ್ದಾರೆ, ಅವ್ರು ಕೇಳಿ.
ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನ ಹತ್ರ ಹೋದ್ರು, ಕಾಫಿ ಕುಡಿತಾರೆ. ಸರ್, ಕರಿಮಣಿ ಮಾಲೀಕ ಯಾರು? ಅವ್ರು ಹೆಂಗ್ ಮಾತಾಡ್ತಾರೆ ನೋಡಿ. ಬಂಧುಗಳು, ಯಾರು ಏನು ಅಂತ ಗೊತ್ತಿಲ್ಲ ಸ್ವಾಮಿ, ಯಾರಿಗೆ ಕರಿಮಣಿ ಮಾಲೀಕ ಗೊತ್ತಿದೆ? ನಮಗೆ ವಯಸ್ಸಾಗಿದೆ, ನಾವು ರಿಟೈರ್ಡ್ ಲೈಫ್ನಲ್ಲಿದ್ದೇವೆ. ನನ್ನ ಮುಂದೆ ಬಂದು ಕರಿಮಣಿ ಬಿಳಿಮಣಿ ಅಂತ ಕೇಳ್ತಾರೆ, ನಾಚಿಕೆ ಆಗೋದಿಲ್ವೇನು? ಈ ಕಾಲದಲ್ಲಿ ಯಾರಿಗೆ ಕರಿಮಣಿ ಹಾಕ್ತಾರೆ? ಎಲ್ಲ ಗೋಲ್ಡ್ ಚೈನ್ ಹಾಕೊಂಡು ಓಡಾಡ್ತಾರೆ. ಇದಕ್ಕೂ ನನಗೂ ಸಂಬಂಧ ಇಲ್ಲ ಸ್ವಾಮಿ. ಮುಂದೆ ಹೋಗಿ ಎಲ್ಲ ನಮಸ್ಕಾರ, ತಾಯಿ ನಮಸ್ಕಾರ, ಮಕ್ಕಳು ನಮಸ್ಕಾರ. ಆಗೋಯ್ತು. ಅಂತೂ ಇಂತೂ ಕರಿಮಣಿ ಮಾಲೀಕ ಸಿಗ್ದ. ನೀವ್ ಹೇಳ್ದಂಗೆ ಯಾರು? ಆಹಾ, ಒನ್ ಮೋರ್, ಒನ್ ಮೋರ್ ಅನ್ಬೇಕು ನೀವು. ಚಟಾಪಟ ಚಟಾಪಟ. ಕರಿಮಣಿ ಮಾಲೀಕ ಯಾರು ಹೇಳ್ರಪ್ಪ? ಕರಿಮಣಿ ಮಾಲೀಕ ರಾಹುಲ್ ಅಂತ ಯಾರೋ ಉತ್ತರ ಭಾರತದಲ್ಲಿ ಕೆಲಸ ಮಾಡ್ತಾ ಇದ್ದ, ಅವ್ನು ತೋರಿಸ್ಬಿಟ್ಟು. ಈಗ ಅದನ್ನು ಒಂದು ನ್ಯೂಸ್ ಮಾಡಿದ್ರೆ ಹೆಂಗಿರ್ತದೆ? ಇಡೀ ರಾಜ್ಯವೇ ಖುಷಿ ಪಡುವ ವಿಚಾರ, ಬೇರೆ ಯಾವುದೂ ಇಲ್ಲ, ಇದೆ. ಕರಿಮಣಿ ಮಾಲೀಕ ಸಿಕ್ಕಿದ್ದಾನೆ, ಯಾವುದು? ಇವನೇ ರಾಹುಲ್ಲ ಅಂತ ಅಂದ. ಅದನ್ನೂ ಮೈಕಲ್ ತಗೊಂಡೋದ್ರು. ನಮ್ಮ ಚಾಮರಾಜಪೇಟೆ ಜಮೀರ್ ಅಹಮದ್ ಖಾನ್ ಹಜ್ ಮಂತ್ರಿಗಳು ಹೋಗ್ತಾ ಇದ್ರು, ಅವ್ರಿಗೆ ಹೋಗಿ ಮೈಕ್ ಹಿಡಿದ್ರು. ಸರ್, ಅಂತೂ ಇಂತೂ ಇಷ್ಟು ದಿನ ಹುಡುಕ್ತಾ ಇದ್ದಂತ ಕರಿಮಣಿ ಮಾಲೀಕ ಸಿಕ್ದ ರಾಹುಲ್ ಅಂತಲ್ಲಿ ಮಲ್ಲೇಶ್ವರಮಲ್ಲಿ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಹೇಳಿ ಜಮೀರ್ ಅಹಮದ್ ಖಾನ್ ಸರ್ ಅಂದ್ರು. ಜಮೀರ್ ಅಣ್ಣ ಅವ್ರು ಏನಂದ್ರು ಗೊತ್ತಾ?
Congratulation brother, congratulation. ಆ ಪಾಪ ಲಾಟ್ರಿ ಏನ್ ಸರ್ ಇದು? 24 ಅವರ್ಸ್ ನಮ್ದೇ ಸರ್ಕಾರ ಹುಡುಕ್ಬಿಟ್ಟಿದೆ ರೀ. ಕರಿಮಣಿ ಮಾಲೀಕ ಸಿಕ್ಕಿದ್ದಾನೆ. ಚಪ್ಪಾಳೆ ತಟ್ಟಬೇಕು ನೀವು, ಚಪ್ಪಟ ಚಪ್ಪಟ. ನೋಡಿ ಎಷ್ಟು ಚೆನ್ನಾಗಿ ತಟ್ತಾ ಇದ್ದೀರಾ. ಇದು ನಮ್ದು ಸರ್ಕಾರಿ ಕಾಲೇಜು, ಫಸ್ಟ್ ಗ್ರೇಡ್ ಕಾಲೇಜು. ಚೆನ್ನಾಗಿ ಓದ್ಬೇಕು ನೀವು. ನಮ್ಮ ಸರ್ಕಾರಿ ಸ್ಟೂಡೆಂಟ್ಸು. ನಾನು ಇಲ್ಲೇ ಪಕ್ಕ ಕುಣಿಗಲ್ಲು. ಚಪ್ಪಾಳೆ ತಟ್ಟಬೇಕು, ಕನ್ನಡ ಮಾತಾಡಬೇಕು, ಚೆನ್ನಾಗಿ ಓದ್ಬೇಕು. ನೋಡಿ ಇಷ್ಟು ಹೇಳಿದ್ರೆ ಓದಲ್ಲ ಅಂತ ಮೊಬೈಲ್ ನೋಡ್ತಾ ಇದ್ದಿಲ್ಲ. ದೇವರೊಳ್ಳೇದು ಮಾಡ್ತಾರೆ ನನಗೆ. ಥು, ನಿನ್ ಜನ್ಮಕ್ಕೆ ಹೋಗು. ಕಂಗ್ರಾಚುಲೇಷನ್ ಆಪಪ್ಪ ಲಾಟ್ರಿ, thank you.
ನೋಡ್ರಿ, ಹಿಂಗಾಗೋಯ್ತು. ಹಾಗೆ ನಮ್ಮ ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಶ್ ಅವರ ಒಂದು ಧ್ವನಿ. ಇಲ್ಲ, ಚಾನ್ಸೇ ಇಲ್ಲ, ನೋ ವೇ. ಅದಕ್ಕೆ ಹೇಳೋದು, ಇವತ್ತು ಇಂಥ ಒಂದು ಕಾರ್ಯಕ್ರಮ ಮಾಡೋದು ಬಹಳ ಸಂತೋಷ. ಸಮಾರಂಭದ ಜೊತೆಗೆ ನಮ್ಮ ಕೆಂಪೇಗೌಡರ ಜಯಂತಿ, ಬೆಂಗಳೂರು ಅಂತ ನಿರ್ಮಾಣ ಆಗಿರೋದು ಅಂತ ಕೆಂಪೇಗೌಡರು ಇದ್ದಿದ್ದಾರೆ. ಅದಕ್ಕೆ ನಾವು ಯಾವತ್ತೂ ಇತಿಹಾಸ ನೆನಪಿಸ್ಕೊಳ್ಬೇಕು. ಇತಿಹಾಸ ಇಲ್ಲ ಅಂದ್ರೆ ನಾವಿನ್ನೇನು ಮಾಡೋಕ್ಕಾಗಲ್ಲ ಅಂತ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಯಾವತ್ತೂ ಹೇಳ್ತಾರೆ, ಇತಿಹಾಸ ಮರೆತ್ರೆ ಇತಿಹಾಸ ಸೃಷ್ಟಿಸಕ್ಕಾಗಲ್ಲ ಅಂತ. ಅದಕ್ಕೆ ಇತಿಹಾಸ ಬೇಕು, ಸೈನ್ಸ್ ಬೇಕು, ಮ್ಯಾಥ್ಸ್ ಬೇಕು, ವಿಜ್ಞಾನ ಎಲ್ಲ ಬೇಕು. ಏ, ಯಾವ ಮಾತು ಹೇಳೋದು ಮಾತಾಡೋದು? ಅವನು ಹೇಳ್ತಾನೆ, ಇಲ್ಲ, ಚಾನ್ಸೇ ಇಲ್ಲ, ನೋ ವೇ. ನಮ್ಮ ಹುಡುಗರು ಚಪ್ಪಾಳೆ ತಟ್ತಾನೆ ಇರ್ತಾರೆ. ಅವನು ಹೇಳ್ತಾನೆ, ಅಣ್ಣ ಪಾರ್ಟಿಗೆ ಬನ್ನಿ ಅಂತ. No 90 party, only tea party. ಕುಡಿದು ಕುಡಿದು ಲಿವರ್ ಔಟ್, ಆಮೇಲೆ ಹೆಂಡತಿ ಮನೇಲಿರೋದೇ ಡೌಟ್. ಅದಕ್ಕೆ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. ಚೆನ್ನಾಗಿ ಓದ್ಕೊಳ್ಳಿ, ಎಲ್ಲ ಒಳ್ಳೇದಾಗ್ಲಿ. ನನ್ನ ಸ್ನೇಹಿತ, ನನ್ನ ಕುಚುಕು ವಿಷ್ಣುವರ್ಧನ್ ಬರ್ತಾವನೆ, ಒಂದ್ ಚಪ್ಪಾಳೆ ತಟ್ಟಪ್ಪ. ನಮಸ್ಕಾರ.